ಅಮ್ಮನ ಪ್ರೀತಿಗೆ ಸರಿಸಾಟಿ ಎಂಬುದೇ ಇಲ್ಲ. ತನ್ನ ಮಗುವಿಗಾಗಿ ತನ್ನ ಇಡೀ ಬದುಕನ್ನೇ ಮುಡುಪಾಗಿಡುವಳು ತಾಯಿ. ಆ ತಾಯಿಯ ಪ್ರೀತಿಯನ್ನು ಹೊರಹೊಮ್ಮಿಸುವ ಕಿರುನಾಟಕದೊಂದಿಗೆ ಇದೀಗ ನಿಮ್ಮ ಮುಂದೆ ಏಳನೇ ತರಗತಿಯ ವಿದ್ಯಾರ್ಥಿಗಳು ಬರಲಿದ್ದಾರೆ.
ನೋಡಿ ಬಂದ್ರೆ ನೋಡ್ರಿ.
ಏನಾಗಿದ್ರಿ? ಓ ಆಡಿಯೋ ಕೇಬಲ್ ತೆಗಿತಾರ ನೋಡ್ರಿ, ಆಡಿಯೋ ಕೇಬಲ್ ತೆಗಿತಾರ ತೆಗಿತಾರ.
ಹಲೋ
ಪಕಾಲಿ ಮುತ್ತನ್.
ಹಲೋ, ಯಾರು?
ನಾವು ವೃದ್ಧಾಶ್ರಮದಿಂದ ಫೋನ್ ಮಾಡಿರೋದು.
ಯಾರು
ನಿಮ್ಮ ತಾಯಿ
ತಗೊಳೋರ್ಲಪ್ಪ?
ತಗೊಳ ಇದ್ದ ಸಣ್ಣ ಇದ್ದಾಗ
ಸೀತಮ್ಮನನ್ನು ಬಿಟ್ಟು ಆರು ತಿಂಗಳಾದರೂ ಅವರನ್ನು
ಹ್ಮ್.
ರೊಕ್ಕ ಕೊಡ್ರಿ.
ನೋಡಲು ಒಮ್ಮೆಯೂ ಬಂದಿಲ್ಲ, ಫೀಸು ಕಟ್ಟಿಲ್ಲ, ಫೋನು ಮಾಡಿಲ್ಲ.
ನಾವಿಲ್ಲಿ ತುಂಬಾ ಬಿಸಿ ರೀ, ಅಲ್ಲಿ ಬಂದು ಫೀಸ್ ಕಟ್ಟಕ್ ನಮ್ಗೆ ಟೈಮ್ ಎಲ್ಲಿ ಸಿಗ್ಬೇಕು?
ಅದಕ್ಕಲ್ರಿ ನಾವು ಫೋನ್ ಮಾಡಿರೋದು. ನಿಮ್ಮ ತಾಯಿಗೆ ಒಂದು ವಾರದಿಂದ ಆರಾಮವಿಲ್ಲದೆ ಮೂರು ದಿನಗಳ ಹಿಂದೆ ತೀರ್ಕೊಂಡ್ಬಿಟ್ರು. ಆ ವಿಷಯ ನಿಮ್ಗೆ ತಿಳಿಸ್ಬೇಕಂತ ಎಷ್ಟು ಸಾರಿ ಫೋನ್ ಮಾಡಿದ್ರು ಫೋನೇ ರಿಸೀವ್ ಮಾಡಿಲ್ಲ. ನಿಮ್ಮ ತಾಯಿ ಸಾಯುವಾಗ ಟೇಲರಿಂಗ್ ಮಾಡಿ ಕೂಡಿಟ್ಟಿರೋ ಹಣವನ್ನು ನಿಮ್ಗೆ ಕೊಡ್ಬೇಕಂದಿದ್ರು. ಅದಕ್ಕೆ ರೀ ನಾವು ಫೋನ್ ಮಾಡಿರೋದು.
ಅಯ್ಯೋ ದೇವ್ರೇ, ನಮ್ಮ ತಾಯಿ ತೀರೋದ್ರ ಕೊನೆ ಗಳಿಗೆಯಲ್ಲಿ ನಮ್ಮ ತಾಯಿ ಮುಖ ನೋಡೋ
ಅವ್ರು ಮಾತಾಡೋಣ ಕಡೆ ಸರ್.
ಏ ಮಗನ ಏನ್ ಶಾರ್ಟ್ ಮಾಡಿ.
ಭಾಗ್ಯನೂ ನಂಗೆ ಸಿಗ್ಲಿಲ್ಲಲ್ವ. ನಾನು ಎಂಥ ಪಾಪಿ. ನಾನು ಅಲ್ಲಿ ಬಂದು ಫೀಸ್ ಕಟ್ತೀನಿ. ನಮ್ಮ ತಾಯಿ ಟೈಲರಿಂಗ್ ಮಾಡಿ ಕೂಡಿಟ್ಟಿರೋ ಹಣನ ನಿಮ್ಮ ಆಶ್ರಮದ ಯಾವ್ದಾದ್ರು ಒಳ್ಳೆ ಕೆಲ್ಸಕ್ಕೆ ಉಪಯೋಗಿಸ್ಕೊಳ್ಳಿ.
ಸರಿ ಆಯಿತು.
ಏ ಲೈಟ್ ಲೈಟ್
ಹ್ಯಾಂಡಲ್ ಹೆಂಗ್ ಮಾಡೋದು ಹಾ.
ಯಾಕಡಿ?
ಸರ್ಸಕ್ಕ, ಮಂಜಕ್ಕ ಊಟಕ್ಕೆ ರೆಡಿ ಅಂತ ಹೇಳಿದ್ರೇನ್ರಿ? ನಿಂಗೇನಾಯ್ತು ಲಕ್ಷ್ಮಮ್ಮ, ಸುಮ್ಮನೆ ಕುತ್ಕೊಂಡಿದ್ಯಾ? ಯಾರ್ದೋ ದಾರಿ ಬೇರೆ ಕಾಯ್ತಾ ಇರೋ ಹಾಗಿದೆ.
ಹಾಗೇನಿಲ್ಲ ಶಾರದಮ್ಮ, ಯಾಕೋ ಮನ್ಸೇ ಸರಿ ಇಲ್ಲ. ಯಾಕೆ, ಮನೆ ನೆನಪಾಯ್ತಾ? ಇವತ್ತು ಯಾಕೋ ಏನೋ ನನ್ನ ಮಗ ಸತೀಶ ನಂಗೆ ತುಂಬಾ ನೆನಪಾಗ್ತಿದ್ದಾನೆ. ಯಾವುದಕ್ಕೂ ಒಂದ್ ಫೋನ್ ಮಾಡಿ ನೋಡ್ತೀನಿ. ಒಂದ್ ತಿಂಗಳಾದ್ಮೇಲೆ ಬರ್ತೀನಿ, ನಿನ್ನ
ಇಲ್ಲಿ ನೋಡಿ, ಬರೋಬರ
ಎರಡು ಕಡೆ ಏನ್
ಕರ್ಕೊಂಡು ಹೋಗ್ತೀನಿ ಅಂತ
ತಲಿ ತಲಿ
ಮಾಡಕಲ್ಲ.
ಅಂದಿದ್ದ, ಬರ್ಲೇ ಇಲ್ಲ.
ತೆಳಗ್ ಬೇಡ. ಹೊಡಿ, ಇನ್ಸ್ಟಾದಾಗ ರೀಲ್ಸ್ ಮಾಡ.
ಒಂದ್ ಫೋನ್ ಮಾಡಿ ನೋಡ್ತೀನಿ.
ಅದೇ ಯಾವ ಮಗ.
ಯೂಟ್ಯೂಬ್
ಹಲೋ, ಏನಪ್ಪ ಮಗ ಸತೀಶ, ಚೆನ್ನಾಗಿದ್ದೀಯಾ?
ಯೂಟ್ಯೂಬ್ ಜಾತ್ರಾಗ ನಮ್ಮ ಮಗ ನೋಡ್ಬೇಕು ಅಲ್ಲಕರ.
ಹಲೋ ಅಮ್ಮ, ನಾನು ತುಂಬಾ ಬ್ಯುಸಿ ಇದ್ದೀನಿ.
ಐಡಿ ತೆಗಿ ಹಂಗಂದ್ರೆ.
ಮತ್ತೆ ಮತ್ತೆ ನಾನು ಕರ್ಕೊಂಡು ಹೋಗಕ್ ಬರ್ತೀನಿ ಅಂತ ಹೇಳಿದೆ, ಯಾವಾಗ ಬರ್ತೀಯಪ್ಪ?
ಬರಪ್ಪ, ಇನ್ನೇ ಬಂದಾರ.
ಸರಿ ಆಯ್ತಮ್ಮ, ಹತ್ತು ನಿಮಿಷ ಬಿಟ್ಟು ನಾನೇ ಕಾಲ್ ಮಾಡ್ತೀನಿ.
ಮಗ ಕುರ್ಚ ಮೇಲೆ ಕಾಲಿಟ್ಲ.
ಈಗ ಫೋನ್ ಇಡು.
ಬೇಜಾರಾಗಬೇಡ ಬಿಡು ಲಕ್ಷ್ಮಮ್ಮ, ಎಲ್ಲ ಮಕ್ಕಳು ಹೀಗೆ ಚಿಕ್ಕವರಿದ್ದಾಗ ಅಮ್ಮ ಅಮ್ಮ ಅಂತ ಹಿಂದಿಂದ ಓಡಾಡ್ತಾರೆ. ಅದೇ ದೊಡ್ಡವರಾದ ಮೇಲೆ ಹೆತ್ತವರನ್ನ ಕಣ್ಣೆತ್ತಿ ಸಹ ನೋಡಲ್ಲ.
ಹಾ ಲಕ್ಷ್ಮಮ್ಮ, ನೋಡು, ಸೀತಮ್ಮನ ಮಗ ಬರ್ತಾನೆ ಬರ್ತಾನೆ ಅಂತ ತೀರ್ಕೊಂಡೇ ಬಿಟ್ಲು. ಆದ್ರೂ ಮಗ ಬರ್ಲೇ ಇಲ್ಲ.
ಸಾಕು ಸಾಕು ನಿಲ್ಸಿ.
ಹೋಗು.
ನನ್ನ ಮಗ ಸತೀಶ ಏನು ಅಂತವನಲ್ಲ, ಅವನು ತುಂಬಾ ಬಿಜಿ ಅಂತೆ, ಅವನಿಗೆ ತುಂಬಾ ಕೆಲಸ ಇದೆ ಅಂತೆ.
ಸತೀಶ್.
ಫೋನ್ ಮಾಡಿದಾಗ ಹೇಗಿದ್ಯಾ ಅಮ್ಮ ಅಂತ ಕೇಳ್ದ. ನೋಡ್ತಾ ಇರಿ, ಅವನು ಬಂದೇ ಬರ್ತಾನೆ, ನನ್ನ ಇಲ್ಲಿಂದ ಕರ್ಕೊಂಡು ಹೋಗೇ ಹೋಗ್ತಾನೆ.
ಎಲ್ಲ ಹೆತ್ತವರು ಪ್ರಾರಂಭದಲ್ಲಿ ಹೀಗೇನೆ ಹೇಳೋದು. ಇರಲಿ ಬಿಡು, ನಿನ್ ಕರ್ಮ, ಆ ದೇವರೇ ನಿನ್ನ ಕಾಪಾಡ್ಬೇಕು.
ಅಮ್ಮ ತಗೊಳ್ಳಿ ಹಣ್ಣನ್ನು ತಿನ್ನಿ.
ಹತ್ತು ನಿಮಿಷ ಆದ್ಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿದ್ದ, ಫೋನೇ ಮಾಡ್ಲಿಲ್ಲ. ನಾನೇ ಮಾಡಿ ನೋಡ್ತೀನಿ. ಏನಪ್ಪ ಮಗ ಸತೀಶ, ಹತ್ತು ನಿಮಿಷ ಆದ್ಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿದೆ, ಫೋನೇ ಮಾಡ್ಲಿಲ್ಲ, ಎಲ್ಲಪ್ಪ ಇದೆಯಾ?
ಎಷ್ಟ್ ಸಾರಿ ಅಂತ ಹೇಳೋದಮ್ಮ ನಿಂಗೆ? ನಾನಿಲ್ಲಿ ಎಷ್ಟು ಬಿಜಿ ಅಂತ ಗೊತ್ತಾ ನಿಂಗೆ? ನಿಂಗು ಹೊತ್ತು ಗೊತ್ತು ಒಂದು ಗೊತ್ತಿಲ್ಲ. ಯಾಕೆ ಪದೇ ಪದೇ ಕಾಲ್ ಮಾಡಿ ನನ್ನ ತಲೆ ತಿಂತೀಯ? ಸರಿ ಇಡಮ್ಮ ಫೋನು.
ಸೌಂಡ್ ಕೊಡ್ರಿ ಎಲ್ಲಪ್ಪನ.
ನಿದ್ದೆ ಹತ್ಬೇಡ್ರಿ. ಫುಲ್ ಐತ್ ಕರೆ, ಆಕ್ಟಿಂಗ್ ಮಾಡಲ್ಲ.
ಇಡ್ರಿ, ಇನ್ನೊಂದ್ ಸ್ವಲ್ಪ ಬಿಡ್ರಿ. ಆದ್ರೂ ಇನ್ನೊಂದ್ ಸ್ವಲ್ಪ ಬಿಡ್ರಿ ನೀವು. ಇನ್ನೊಂದ್ ಸ್ವಲ್ಪ ಬಿಟ್ಟಾಗ ಬರೋಬ್ಬರ ಐತಿ.
ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಒಳಗೊಳಗೆ ಅರಿಯುವವಳು, ಜೀವ ಹಿಂಡಿ ಹಿಪ್ಪೆ ಮಾಡಿ ಒಳಗೊಳಗೆ ಕೊರೆಯುವವಳು. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಒಳಗೊಳಗೆ ಅರಿಯುವವಳು, ಜೀವ ಹಿಂಡಿ ಹಿಪ್ಪೆ ಮಾಡಿ ಒಳಗೊಳಗೆ ಕೊರೆಯುವವಳು ಸದಾ.
ಕಿರ್ನೆ.
ಸಮಾಧಾನ ಮಾಡ್ಕೋ ಲಕ್ಷ್ಮಮ್ಮ. ಅಂದಾಗೆ ನೀನ್ ಇಲ್ಲಿ ಬರೋ ಕಾರಣ ಏನು?
ಅಯ್ಯೋ ದೇವ್ರೇ, ಅದನ್ನೇನಂತ ಕೇಳ್ತೀಯ ಸರ್ಸಕ್ಕ, ಅದೊಂದ್ ದೊಡ್ಡ ಕತೆ, ಹೇಳ್ತೀನಿ ಕೇಳು.
ಯಾರಿಗೋ ಯಾರಿಗೆ ಹೇಳತ್ತಿ? ರಾಹುಲ್
ಸರಿ ಹೇಳು.
ಇದು ನೋಡು.
ಏ ಅಣ್ಣ, ಇಲ್ಲಿ ಮಾಡಿ ಮಾಡಿ ಇಲ್ಲಿ ಬಾ, ಮುಂದ್ ಬಾ.
ಏ ಭಯಾನಕ್ ಭಯಾನಕ್ ಬಾಯ್.
ಮುಂದ್ ಬಾ ಅಣ್ಣ.
ಏ ಭಯಾನಕ್ ಬರಕ.
ಅಮ್ಮ ಅಮ್ಮ, ನಿನ್ನ ಹತ್ರ ಒಂದು ವಿಷಯ ಮಾತಾಡ್ಬೇಕಾಗಿತ್ತಮ್ಮ.
ಅದೇನಂತ ಹೇಳು.
ಅಮ್ಮ, ನಿಂಗೆ ಗೊತ್ತಲ್ಲ ಈ ಸಿಟಿ ಜೀವನ ನಡೆಸೋದು ಎಷ್ಟು ಕಷ್ಟ ಅಂತ. ಮಗನ್ ಬೇರೆ ಒಳ್ಳೆ ಸ್ಕೂಲ್ ಸೇರ್ಸಿದ್ದೀನಿ. ಮಗನ್ ಫೀಸು, ಮನೆ ಖರ್ಚು ನಾನು ಒಬ್ಬಂದೇ ಸಂಬಳದಲ್ಲಿ ನಿಭಾಯಿಸೋದು ತುಂಬಾ ಕಷ್ಟ ಆಗುತ್ತಮ್ಮ. ಅದಕ್ಕೆ
ಅದಕ್ಕೆ ಏನ್ ಮಾಡ್ಬೇಕಂದಿದ್ಯಪ್ಪ?
ಅದಕ್ಕೆ ನಿನ್ನ ಸ್ವಲ್ಪ ದಿವಸ ವೃದ್ಧಾಶ್ರಮಕ್ಕೆ ಕಳಿಸ್ಬೇಕಂತ ನಾನು ನನ್ನ ಹೆಂಡತಿ ತೀರ್ಮಾನ ಮಾಡಿದೀವಮ್ಮ.
ಮಗ, ನಾನಿಲ್ಲೇ ಒಂದ್ ಮೂಲೆಯಲ್ಲಿ ಗಂಜಿನೋ ನೀರೋ ಕುಡ್ಕೊಂಡಿರ್ತೀನಪ್ಪ. ದಯವಿಟ್ಟು ನನ್ನನ್ನು ವೃದ್ಧಾಶ್ರಮಕ್ಕೆ ಕಳಿಸ್ಬೇಡ. ನಿಮ್ಗೆ ಯಾವತ್ತೂ ನಿಮ್ಗೆ ಸ್ವಲ್ಪನೂ ತೊಂದರೆ ಮಾಡಲ್ಲ.
ಒಂದ್ ಸ್ವಲ್ಪ ದಿವಸ ಅಮ್ಮ, ನನ್ನ ಅರ್ಥ ಮಾಡ್ಕೊ. ಒಂದ್ ತಿಂಗಳಾದ್ಮೇಲೆ ನಾನೇ ಬರ್ತೀನಿ, ನಿನ್ನ ಕರ್ಕೊಂಡು ಹೋಗ್ತೀನಿ. ಸರಿ, ಈಗ ರೆಡಿ ಆಗಮ್ಮ, ನಾನು ನಿನ್ ಜೊತೆ ಬರ್ತೀನಿ.
ಕ್ಯಾ ಹುವಾ?
ಯಾವ ಮೋಹನ ಮುರಳಿ ಕರೆಯಿತು
ಅಸಹ್ಯ ಮಾಡತ್ತಾರ.
ಯಾರ
ಯಾವ ಬೃಂದಾವನವು
ಹೋಗ್ಲ್ಯಾ? ಹೋಗ್ಲ್ಯಾ?
ಯಾಕೆ ಹೋಗ್ಬೇಡ, ಬ್ಯಾಂಡ್ ಹಾಕಾದ ಜಾಕೆಟ್.
ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು.
ಇಲ್ರಿ ಸರ್.
ಬಂದ್ ಮಾಡಕ ಇಲ್ಲ ಏನವ್ರು.
ಕೊನೆಗಾಲದಲ್ಲಿ ನಮ್ಮನ್ನು ಚೆನ್ನಾಗಿ ನೋಡ್ಕೊತಾರಂದರೆ ಇವರು. ಛೇ, ಇರ್ಲಿ ಬಿಡು, ಬನ್ನಿ ಊಟಕ್ಕೆ ಹೋಗೋಣ.
ಅದು ಮಾಡ್ರಿ
ಹಿಂಗೇನ್ ಹಡಿತಾವ ಹಿಂಗೆ ಅವ ಆಕ್ಸಿಡೆಂಟ್ ಅದ ನಮ್ಮ.
ದೀಪಾ, ದೀಪಾ, ಎಲ್ರು ಎಲ್ಲ ಹೋಗಿದಾರೆ, ಯಾರಾದ್ರೂ ಬಂದು ಸ್ವಲ್ಪ ನೀರ್ ಕೊಡ್ಬಾರ್ದಾ?
ರಾಹುಲ್, ರಾಹುಲ್, ನಿಮ್ ಡ್ಯಾಡಿಗೆ ನೀರ್ ಬೇಕಂತೆ, ಸ್ವಲ್ಪ ತಂದ್ಕೊಡು ಪುಟ್ಟ.
ಅಮ್ಮ, ನಾನಿಲ್ಲಿ ಗೇಮ್ ಆಡುತ್ತಿದ್ದೇನೆ, ನೀನೇ ಹೋಗಿ ಕೊಡಮ್ಮ. ಅಪ್ಪನಿಗೇನು ತಗೊಳಕ್ಕಾಗಲ್ವಾ?
ಸಮೀರ್ ಅವ್ರ
ಏ ರಾಹುಲ್, ಅಪ್ಪ ಅಮ್ಮ ಎಲ್ಲ ಮತ್ತೆ ಕೇಳಕ್ ಆಗತ್ವಾ ಇಲ್ಲ ನಿನಗೆ? ಇದೇನಾ ಅಪ್ಪ ಅಮ್ಮ ಕೊಡೋ ಬೆಲೆ? ಮುಂದೆ ದೊಡ್ಡವನಾದ್ಮೇಲೆ ನಮ್ಮನ್ನ ನೋಡ್ಕೋತೀಯೋ ಇಲ್ವೋ?
ಅಪ್ಪ, ನೀವೇನೋ ಅಜ್ಜಿ ಮಾತಿಗೆ ಬೆಲೆ ಕೊಟ್ಟಿದ್ರಿ. ಅಜ್ಜಿಯನ್ನು ನೀವು ಚೆನ್ನಾಗಿ ನೋಡಿಕೊಂಡಿರಾ. ಪಾಪ ಅಜ್ಜಿ ಇಲ್ಲೇ ಮನೆಯ ಒಂದು ಮೂಲೆಯಲ್ಲಿ ಗಂಜಿನೋ ನೀರು ಕುಡಿದುಕೊಂಡು ಇರ್ತಿರೋದು ಕೇಳಲಿಲ್ಲ. ಅವನನ್ನು ಆಶ್ರಮಕ್ಕೆ ಬಿಟ್ಟು ಬಂದೆ. ಅದೇ ನನಗೆ ಗೊತ್ತಿಲ್ಲ ಅಂತ ತಿಳಿದ್ಯಾ?
ಅಯ್ಯೋ ದೇವ್ರೆ, ನಮ್ ತಾಯಿ ಇದ್ದಿದ್ರೆ ತಿಂಡಿ ಮಾಡ್ದ್ಯಾ, ನೀರ್ ಕುಡಿದ್ಯಾ ಅಂತ ಕೇಳೋರು. ಆದ್ರೆ ಈಗ ಇಲ್ಲ ಅಮ್ಮ, ನಾನು ಮಹಾ ಪಾಪಿ, ನಾನು ಮಹಾ ಪಾಪಿ, ನಿನ್ಗೆ ತುಂಬಾ ದೊಡ್ಡ ಮೋಸ ಮಾಡ್ಬಿಟ್ಟೆ ಅಮ್ಮ. ನನ್ನಂತ ಕೆಟ್ಟ ಮಗ ಯಾವ ತಾಯಿಗೂ ಹುಟ್ಟಬಾರ್ದು. ನಾನು ಇಲ್ಲ ಇಲ್ಲ, ನಾನು ಈಗಲೇ ಬರ್ತೀನಿ, ನಿನ್ನ ಕರ್ಕೊಂಡು ಹೋಗ್ತೀನಿ.
ಶಾಂಪ್ ಹಿಂಗೆ ಮಾರಿಗೆ
ಅಮ್ಮ
ಕುಡಿತಾನೇನು?
ನನ್ನೀ ಜನುಮ ನಿನ್ನ ವರದಾನವಮ್ಮ. ಅಮ್ಮ ನಿನಗ್ಯಾರು ಸಮ, ನನ್ನ ಜಗ ನೀನೇ ಅಮ್ಮ. ನಿನ್ನ ಆಲಾಲಿ ಪದ ನನ್ನ ಒಳಗೆ ಸದಾ ನಿನದೇ ಮಿಡಿದಿದೆ ಅಮ್ಮ. ಗುಡಿಯ ಹಂದಿರದ ಕೀರ್ತನೆ ಬೇಗಿರದ ನಡೆವ ದೈವವೇ ಅಮ್ಮ.
ಅಮ್ಮ, ಅಮ್ಮ, ನನ್ನ ಕ್ಷಮಿಸ್ಬಿಡಮ್ಮ. ನಾನು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅಮ್ಮ. ನಿನ್ನ ಅರಿಯದೋದೆ ಅಮ್ಮ, ನನ್ನ ಕ್ಷಮಿಸ್ಬಿಡು.
ಕಿರ್ನೆ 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 ಕಿರ್ನೆ.
ಮಗ, ನಿನ್ ಕೈಗೆ ಏನಾಯ್ತು? ಏನ್ ಮಾಡ್ಕೊಂಡೆ?
ಏನಿಲ್ಲ ಅಮ್ಮ, ಬನ್ನಿ ಮೊದಲು ಮನೆಗೆ ಹೋಗೋಣ.
ಸರಿ ಶಾರದಮ್ಮ, ನಾನು ಹೋಗ್ಬಿಟ್ಟು ಬರ್ತೀನಿ.
ಅಂತೂ ನೀನ್ ಹೇಳ್ದಂಗೆ ನಿನ್ ಮಗ ನಿನ್ ಕರ್ಕೊಂಡು ಹೋಗಕ್ ಬಂದೇ ಬಿಟ್ಟ. ಅಂತೂ ಅವನಿಗೆ ತಾಯಿ ಬೆಲೆ ಏನಂತ ಅರ್ಥ ಆಯ್ತು. ಸರಿ, ಇನ್ನಾದ್ರೂ ನೆಮ್ಮದಿಯಾಗಿರು, ಹೋಗ್ಬಿಟ್ ಬಾ.
ಬಂದ್ ಮಾಡ್ಲೇನ?
ತಾಯಿ ಪ್ರೀತಿ ಎಲ್ಲಕ್ಕಿಂತ ಮಿಗಿಲಾದದ್ದು.
ನಮ್ಮ ಮೆಸೇಜ್ ಐತಲ್ಲಿ.
ನಮ್ಮನ್ನು ಹೊತ್ತು ಹೆತ್ತು ಪೋಷಿಸುವ ತಂದೆ ತಾಯಿಯರನ್ನು ಎಂದಿಗೂ ಕಡೆಗಣಿಸಬೇಡಿ. ಅವರ ಕೊನೆಗಾಲದಲ್ಲಿ ಅವರನ್ನು ಪ್ರೀತಿಸಿ ಅವರ ಆಸರೆಯಾಗಿರಿ. ಧನ್ಯವಾದಗಳು.